ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ ಅನ್ನುವ ಸಪ್ತ ಸೂತ್ರಗಳನ್ನ ವಿಶ್ವಕ್ಕೆ ಒಂದು ಸಂವಿಧಾನವಾಗಿ, ಜೀವನದ ನೀತಿ ಸಂಹಿತೆಯಾಗಿ ನೀಡಿದಂತಹ ಸಾಹಿತ್ಯ ಶರಣ ಸಾಹಿತ್ಯ. ಇವನಾರವ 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 ಎಂದೆನಿಸದಿರಯ್ಯ ಅನ್ನುವ ವಚನದ ಮೂಲಕ ಎಲ್ಲರನ್ನೂ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ ವಿಶ್ವ ಭಾತೃತ್ವ ಧರ್ಮವನ್ನು ಪ್ರತಿಪಾದನೆ ಮಾಡಿದ್ದು ಶರಣ ಸಾಹಿತ್ಯ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ದೋಹರ ಕಕ್ಕಯ್ಯ ಅನ್ನುವ ಮಾತುಗಳ ಮೂಲಕ ಕೆಳಸ್ತರದಲ್ಲಿ ಅಸ್ಪೃಶ್ಯರಾಗಿ ಶೋಷಣೆಗೆ ಒಳಪಟ್ಟಿದ್ದಂತಹ ಆ ಸಮುದಾಯದಲ್ಲಿ ಆತ್ಮವಿಶ್ವಾಸವನ್ನ, ಸ್ವಾಭಿಮಾನವನ್ನ ನೀಡುವಂತಹ ಒಂದು ವಿಶಿಷ್ಟ ರೀತಿಯಲ್ಲಿ ರಚಿತವಾದಂತಹ ಸಾಹಿತ್ಯ ನಮ್ಮ ಶರಣ ಸಾಹಿತ್ಯ. ಕಾಯಕವೇ ಕೈಲಾಸ ಅನ್ನುವ ಸಿದ್ಧಾಂತವನ್ನು ಕೊಟ್ಟ, ದಾಸೋಹ ಸಂಸ್ಕೃತಿಯನ್ನು ಕಲಿಸಿಕೊಟ್ಟಂತ, ಮೂಢನಂಬಿಕೆಗಳ ವಿರುದ್ಧ ಕ್ರಾಂತಿಯ ಕಹಳೆಯನ್ನು ಊದಿದಂತಹ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ ಅನ್ನುವ ಮೂಲಕ ಇಡೀ ವಿಶ್ವದಲ್ಲಿಯ ಪ್ರಪ್ರಥಮ ಬಾರಿಗೆ ಸ್ತ್ರೀ ಸ್ವಾತಂತ್ರ್ಯ ಸಮಾನತೆಯ ರಣಕಹಳೆಯನ್ನು ಊದಿದಂತಹ ಈ ಶರಣ ಸಾಹಿತ್ಯ ವಿಶ್ವಕ್ಕೆಲ್ಲ ಪ್ರಸಾರ ಆಗಬೇಕು ಅನ್ನುವ ಮಹದಾಕಾಂಕ್ಷೆಯಿಂದ 1986ರಲ್ಲಿ ಸುತ್ತೂರಿನ ಪರಮಪೂಜ್ಯರಾದ ರಾಜಗುರು ತಿಲಕ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರಿಂದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಯಿತು. ಇದೀಗ ಈ ಪರಿಷತ್ತಿನ ಗೌರವಾಧ್ಯಕ್ಷರಾಗಿ ಸುತ್ತೂರು ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಹಾಗೆಯೇ ಗದಗಿನ ತೋಟದ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳವರು ಗೌರವಾಧ್ಯಕ್ಷರಾಗಿ ನಮಗೆ ಮಾರ್ಗದರ್ಶನ ನೀಡುತ್ತಾ ಇದ್ದಾರೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಸನ್ಮಾನ್ಯ ಗೋರು ಚನ್ನಬಸಪ್ಪನವರು ಗೌರವ ಸಲಹೆಗಾರರಾಗಿದ್ದಾರೆ. ಈ ವಿಶಿಷ್ಟವಾದಂತಹ ಸಾಹಿತ್ಯ ಬಹುಶಃ ಇಡೀ ವಿಶ್ವದಲ್ಲಿ ಒಂದು ಸಾಮಾಜಿಕ ಆಶಯವನ್ನು ಇಟ್ಟುಕೊಂಡು, ಒಂದು ಸಾಮಾಜಿಕ ಬದ್ಧತೆಯನ್ನು ಇಟ್ಟುಕೊಂಡು, ಧರ್ಮಕ್ಕೆ ಮಾನವೀಯ ಸ್ಪರ್ಶವನ್ನು ಕೊಡುವ ಮೂಲಕ ದಯೆ ಧರ್ಮದ ಮೂಲವಯ್ಯ ಅನ್ನುವ ಒಂದು ವಿಶಿಷ್ಟವಾದಂತಹ ಜೀವನ ಮೌಲ್ಯವನ್ನ ಆವಿಷ್ಕಾರಗೊಳಿಸಿದಂತಹ ಈ ಸಾಹಿತ್ಯದ ಈ ಪ್ರಕಾರಕ್ಕೆ ವಿಶಿಷ್ಟವಾದಂತಹ ಸೇವೆಯನ್ನು ಸಲ್ಲಿಸ್ತಾ ಇರತಕ್ಕಂಥ ಅನೇಕ ಮಹಾನುಭಾವರನ್ನ, ಸಾಧಕರನ್ನ ಗುರುತಿಸಿ ಇವತ್ತು ರಮಣಶ್ರೀ ಶರಣ ಪ್ರಶಸ್ತಿಯನ್ನು ನಾವು ಕೊಡ್ತಾ ಬಂದಿದ್ದೇವೆ.
ರಮಣ ಶ್ರೀಗಳು ಸಹ ಶ್ರೇಷ್ಠ ಸಂತರು, ದಾರ್ಶನಿಕರು, ಅನಾಥರ, ನೊಂದವರ, ನೊಂದ ರೋಗಿಗಳಲ್ಲಿ ಭಗವಂತನನ್ನು ಕಂಡಂತವರು ರಮಣಶ್ರೀ ಮಹರ್ಷಿಗಳು. ಹೀಗಾಗಿ ಶರಣ ಸಾಹಿತ್ಯಕ್ಕೂ ರಮಣಶ್ರೀಗಳು ಪ್ರತಿಪಾದನೆ ಮಾಡಿದಂತಹ ಆ ಜೀವನದ ಮೌಲ್ಯಗಳಿಗೂ ಬಹಳಷ್ಟು ಸಾಮ್ಯ ಇದೆ. ಈ ಹಿನ್ನೆಲೆಯಲ್ಲಿ ರಮಣಶ್ರೀ ಶರಣ ಪ್ರಶಸ್ತಿಯನ್ನ ಕಳೆದ 20 ವರ್ಷಗಳಿಂದ ನಮ್ಮ ಹಿರಿಯ ಸಹೋದರ ಅಣ್ಣ ಷಡಕ್ಷಿಯವರು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. 2020ರಿಂದ ಈ ಪ್ರಶಸ್ತಿಯನ್ನ ನಾವು 4 ವಿಭಾಗಗಳಲ್ಲಿ ಕೊಡ್ತಾ ಇದ್ದೇವೆ. ನಮಗೆಲ್ಲ ಗೊತ್ತಿದ್ದ ಹಾಗೆ ವಿಶೇಷವಾಗಿ ಶರಣ ಸಾಹಿತ್ಯ ಅಧ್ಯಯನ ಮತ್ತು ಸಂಶೋಧನೆ, ಆಧುನಿಕ ವಚನ ರಚನೆ, ವಚನ ಸಂಗೀತ, ಶರಣ ಸಂಸ್ಕೃತಿಯ ಪ್ರಸಾರ, ಹೀಗೆ 4 ವಿಭಾಗಗಳಲ್ಲಿ ಹಿರಿಯ ಶ್ರೇಣಿ ಮತ್ತು ಉತ್ತೇಜನ ಪ್ರಶಸ್ತಿಗಳನ್ನ ನೀಡ್ತಾ ಬಂದಿದ್ದೇವೆ. ಇವತ್ತಿನ ಈ ಅತ್ಯಂತ ಆತ್ಮೀಯ ಸಮಾರಂಭದಲ್ಲಿ ಶರಣ ಸಾಹಿತ್ಯ ಅಧ್ಯಯನ ಮತ್ತು ಸಂಶೋಧನೆಗೆ ಡಾಕ್ಟರ್ ವಿಜಯಶ್ರೀ ಸಬರದವರಿಗೆ ನಾವು ಕೊಡ್ತಾ ಇದ್ದೇವೆ. ಆಧುನಿಕ ವಚನ ರಚನೆಗೆ ಪ್ರೊಫೆಸರ್ ಎಚ್ ಲಿಂಗಪ್ಪನವರು ಚಿತ್ರದುರ್ಗ ಅವರಿಗೆ ನಾವು ಕೊಡ್ತಾ ಇದ್ದೇವೆ. ವಚನ ಸಂಗೀತಕ್ಕಾಗಿ ಗಾನ ಕೋಗಿಲೆ ಡಾಕ್ಟರ್ ಜಯದೇವಿ ಜಂಗಮಶೆಟ್ಟಿಯವರಿಗೆ ಕೊಡ್ತಾ ಇದ್ದೇವೆ. ಶರಣ ಸಂಸ್ಕೃತಿ ಪ್ರಸಾರಕ್ಕಾಗಿ ತಮ್ಮನ್ನು ತಾವೇ ಸಮರ್ಪಿಸಿಕೊಂಡಿರುವ ಪಿನಾಕಪಾಣಿ ಅಧ್ಯಕ್ಷರಾಗಿರುವ ವಚನ ಜ್ಯೋತಿ ಬಳಗಕ್ಕೆ ನಾವು ಕೊಡ್ತಾ ಇದ್ದೇವೆ. ಇನ್ನು ಶರಣ ಉತ್ತೇಜನ ಪ್ರಶಸ್ತಿ, ಆ ಪ್ರಶಸ್ತಿಯಲ್ಲಿ ಅಧ್ಯಯನ ಮತ್ತು ಸಂಶೋಧನೆಗೆ ಡಾಕ್ಟರ್ ಉಷಾದೇವಿ ಹಿರೇಮಠ ವಿಜಯಪುರ, ಇವರು ಪ್ರಾಧ್ಯಾಪಕರು ಹೌದು, ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ವಿಜಯಪುರ ಶಾಖೆಯ ಅಧ್ಯಕ್ಷರು ಹೌದು, ಕದಳಿಯ ವಿಭಾಗದಲ್ಲಿ. ಆಧುನಿಕ ವಚನ ರಚನೆಗೆ ಸನ್ಮಾನ್ಯ MB Santosh ರವರು ಮೈಸೂರು ಅವರಿಗೆ ನಾವು ನೀಡ್ತಾ ಇದ್ದೇವೆ. ವಚನ ಸಂಗೀತಕ್ಕೆ ಗೆಳೆಯ ರಾಜು ಎಮ್ಮಿಗನೂರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಶರಣ ಸಂಸ್ಕೃತಿಯ ಪ್ರಸಾರಕ್ಕಾಗಿ ಸಗರನಾಡು ಪ್ರಕಾಶನ ಸುರಪುರ ಇದರ ಅಧ್ಯಕ್ಷರಾದ ಪ್ರಕಾಶ್ ಶರಣ ಬಸವಾಂಗಡಿ, ಇವರು ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಯುವ ಘಟಕದ ರಾಜ್ಯ ಪ್ರತಿನಿಧಿಯೂ ಹೌದು, ಅವರಿಗೆ ನಾವು ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಚಿಕ್ಕ ಹುಡುಗಿಯಾದರೂ ಸೊಗಸಾಗಿ ವಚನ ಸಂಗೀತವನ್ನ ನಾಡಿಗೆ ಪ್ರಚುರಪಡಿಸ್ತಾ ಇರುವಂತಹ ಕುಮಾರಿ ಪ್ರಿಯಾಂಕಾ ಪ್ರವೀಣ ಹಾವೇರಿ ಆಕೆಗೆ ವಿಶೇಷ ಪ್ರೋತ್ಸಾಹ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಈ ಸಮಾರಂಭಕ್ಕೆ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಬಂದಿದ್ದಾರೆ. ಈಗಾಗಲೇ ಅವರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ಅವರು ನಮ್ಮ ಶರಣ ಸಾಹಿತ್ಯದ ಬಗ್ಗೆ ಅಪಾರ ಒಲವನ್ನು ಹೊಂದಿರತಕ್ಕಂಥವರು, ಪ್ರಬುದ್ಧ ಚಿಂತಕರು.
ರಾಷ್ಟ್ರದ, ವಿಶ್ವದ ಯಾವುದೇ ವಿಷಯದ ಬಗ್ಗೆ ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿ ನಮಗೆಲ್ಲ ಹೊಸ ಬೆಳಕನ್ನು ಕೊಡ್ತಾ ಇರುವವರು, ನಮ್ಮೆಲ್ಲರ ಹಿತೈಷಿಗಳು. ಅವರನ್ನು ನಾನು ಮತ್ತೊಮ್ಮೆ ಶರಣ ಸಾಹಿತ್ಯ ಪರಿಷತ್ತಿನ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸಿ ಸ್ವಾಗತಿಸ್ತೇನೆ. ಸನ್ಮಾನ್ಯ ಎಂ.ಬಿ. ಪಾಟೀಲರು ನಮ್ಮ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಮೂಲಭೂತ ಸೌಕರ್ಯ ಸಚಿವರು. ಅವರಿಗೆ ವಿಶೇಷವಾಗಿ ಈ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಸದಾ ಋಣಿಯಾಗಿರುತ್ತೆ. ಕಾರಣ, ಬಹುಶಃ ವಚನ ಸಾಹಿತ್ಯ ತಾಳೆಗರಿಗಳಲ್ಲಿ ಎಲ್ಲೋ ಅನಾಥವಾಗಿದ್ದಂತಹ ಆ ಎಲ್ಲ ತಾಳೆಗರಿಗಳನ್ನ ಸಂಶೋಧಿಸಿ, ಪರಿಷ್ಕರಿಸಿ, ಆ ವಚನ ಸಾಹಿತ್ಯ ಈ ವಿಶ್ವದ ಬೆಳಕಾಗಿ ಪ್ರಸಾರ ಆಗಲಿಕ್ಕೆ, ಬೆಳಕಿಗೆ ಬರಲಿಕ್ಕೆ ಕಾರಣಕರ್ತರಾದಂಥವರು ಫಾಗು ಹಳಕಟ್ಟಿಯವರು, ವಚನ ಪಿತಾಮಹರು. ಆ ವಚನ ಪಿತಾಮಹ ಫಾಗು ಹಳಕಟ್ಟಿಯವರ ಸಂಶೋಧನಾ ಅಧ್ಯಯನ ಕೇಂದ್ರವನ್ನ ಪ್ರಾರಂಭ ಮಾಡಿದಂತ ಹಿರಿಮೆಯ ಸನ್ಮಾನ್ಯ ಶ್ರೀ ಎಂ.ಬಿ. ಪಾಟೀಲರಿಗೆ ಸಲ್ಲುತ್ತೆ. ಈ ಈರ್ವರು ರಾಜಕಾರಣಿಗಳು ರಾಜಕಾರಣದಲ್ಲಿದ್ದರೂ ಸಹ ಸಾಹಿತ್ಯದ ಬಗ್ಗೆ, ಸಂಸ್ಕೃತಿ ಬಗ್ಗೆ ಒಲವಿರ್ತಕ್ಕಂಥವ್ರು. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ, ಈ ರಾಜ್ಯವನ್ನು ಆಳುವ ರಾಜಕಾರಣಿಗಳಿಗೆ, ನಾಯಕರಿಗೆ, ಆಡಳಿತ ನಡೆಸುವ ಆಡಳಿತಗಾರರಿಗೆ ಸಾಹಿತ್ಯದ ಸ್ಪರ್ಶ ಇದ್ರೆ ಅಲ್ಲಿ ಮಾನವೀಯತೆಯ ಒಂದು ರಸಸ್ಪರ್ಶವನ್ನ ಕಾಣ್ತೇವೆ, ಮಾನವೀಯ ಮೌಲ್ಯಗಳನ್ನ ಕಾಣ್ತೇವೆ, ನಾಡಿಗೆ ಒಂದು ಉತ್ತಮ ಆಡಳಿತದ ಸ್ಪಂದನವನ್ನ ನಾವು ಕಾಣ್ತೇವೆ. ಹಾಗಾಗಿ ಸನ್ಮಾನ್ಯ ಎಂ.ಬಿ. ಪಾಟೀಲರು ಹಳಕಟ್ಟಿ ಸಂಶೋಧನಾ ಸಂಸ್ಥೆಯ ಮೂಲಕ ವಚನ ಸಂಶೋಧನೆಯನ್ನ, ಪ್ರಸಾರವನ್ನ ಮಾಡ್ತಾ ಬಂದಿದ್ದಾರೆ. ಅವರು ಹಿರಿಯ ಸಚಿವರು ಆಗಿ ನಮಗೆ ಅನೇಕ ರೀತಿಯಲ್ಲಿ ಶರಣ ಸಾಹಿತ್ಯ ಪರಿಷತ್ತಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದಿಸಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮೆಲ್ಲರ ಹಿರಿಯ ಅಣ್ಣನವರಾದ ಸೋಮಣ್ಣನವರು ಈಗಾಗಲೇ ನಿರ್ಗಮಿಸಿದ್ದಾರೆ. ಅವರಿಗೂ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅಭಿನಂದನೆ ಸಲ್ಲಿಸಿ, ಇನ್ನು ನಮ್ಮ ಹಿರಿಯರಾದ ಗೋರು ಚನ್ನಬಸಪ್ಪನವರು ಒಂದು ಆಯ್ಕೆ ಸಮಿತಿಯನ್ನು ಮಾಡಿಕೊಂಡಿದ್ದೇವೆ. ಆಯ್ಕೆ ಸಮಿತಿಯಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು, ಸನ್ಮಾನ್ಯ ಷಡಕ್ಷಿಯವರು, ನಮ್ಮ ಹಿರಿಯ ಗೌರವ ಸಲಹೆಗಾರರು, ನಮಗೆಲ್ಲರಿಗೂ ಪೂಜ್ಯರು ಆದಂತಹ ಸನ್ಮಾನ್ಯ ಗೋರು ಚನ್ನಬಸಪ್ಪನವರಿದ್ದಾರೆ, ಗೆಳೆಯ ಮನು ಬಳಿಗಾರಿದ್ದಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮೆಲ್ಲರನ್ನ ಒಂದು ಅರ್ಥದಲ್ಲಿ ನಿಯಂತ್ರಣ ಮಾಡುವ, ಭಾವನಾತ್ಮಕವಾಗಿ ನಿಯಂತ್ರಣ ಮಾಡುವ, ಭೌತಿಕವಾಗಿ ನಿಯಂತ್ರಣ ಮಾಡುವ ವಿಶ್ವೇಶ್ವರ ಭಟ್ರಿದ್ದಾರೆ, ಸನ್ಮಾನ್ಯ ರವಿ ಹೆಗಡೆಯವರಿದ್ದಾರೆ ಮತ್ತು ನಮ್ಮ ಷಡಕ್ಷಿಯವರ ಪುತ್ರ ವೀರು ಸಹ ಈ ಸಮಿತಿಯಲ್ಲಿದ್ದಾರೆ. ನಾವೆಲ್ಲ ಯಾವುದೇ ಪ್ರಶಸ್ತಿಯನ್ನ, ಅರ್ಜಿಯನ್ನ ಸ್ವೀಕಾರ ಮಾಡಿ ಈ ಪ್ರಶಸ್ತಿಯನ್ನ ಕೊಟ್ಟಿಲ್ಲ. ಈ ಪ್ರಶಸ್ತಿಗಳು ಯಾರು ಪಡೆದಿದ್ದಾರೆ ಅವರೆಲ್ಲ ದೊಡ್ಡ ಸಾಧಕರು.